ನಮಸ್ಕಾರ. ನಾಗೇಂದ್ರಾಚಾರ್ಯ ಅವರು ನನ್ನ ವಿಡಿಯೋ ಮೇಲೆ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಆ ವಿಡಿಯೋ ನೋಡಿದ ಮೇಲೆ ಅವರಿಗೆ ಸಾಕಷ್ಟು ವಿಶ್ರಾಂತಿ ಬೇಕು ಅಂತ ನನಗೆ ಅನಿಸ್ತಿದೆ. ಅವರು ತುಂಬಾ ಸ್ಟ್ರೆಸ್ ಆಗಿದ್ದ ಹಾಗೆ ನನಗೆ ಕಾಣಿಸ್ತಿದೆ. ಯಾಕೆ ಅಂದರೆ ಅತಿ ಸಣ್ಣ ಸಣ್ಣ ವಿಷಯಗಳಲ್ಲಿ ತಪ್ಪುಗಳನ್ನು ಹುಡುಕ್ತಾ ಇದ್ದಾರೆ. ಉತ್ತರಾದೀಯರ ಅರ್ಥಹೀನ ಮಾತುಗಳು ಅಂತ ಹೇಳ್ತಿದ್ದಾರೆ. ಅಲ್ಲಿ ನಾನು ಹೇಳಿದ್ದೇನು, ಒಂದು ತಿಂಗಳ ಕಡೆಗೆ ಹೆಚ್ಚು ಕಡಿಮೆ ಮೂರು ವಿಡಿಯೋ ಮಾಡಿದ್ದೇನೆ ಅಂತ ಹೇಳಿ. ನಾನು ಹೇಳಬೇಕಾಗಿದ್ದೇನಿತ್ತು, ಹೆಚ್ಚು ಕಡಿಮೆ ಒಂದು ತಿಂಗಳ ಕೆಳಗೆ ಮೂರು ವಿಡಿಯೋ ಮಾಡಿದ್ದೇನೆ ಅಂತ ಹೇಳಿ. ವ್ಯತ್ಯಾಸ ಆಗಿದೆ ಅಷ್ಟೇ. ಆ ಥರ ವ್ಯತ್ಯಾಸಗಳು ಎಲ್ಲರೂ ಮಾಡ್ತಾರೆ, ವಿಡಿಯೋಗಳಲ್ಲಿ, ಪ್ರವಚನಗಳಲ್ಲಿ ಎಲ್ಲ ಕಡೆ ನಡೆಯುತ್ತೆ. ಆಚಾರ್ಯರು ಅನ್ಬೋದು ಇದು ಎಡಿಟಿಂಗ್ ಮಾಡೋ ಕಾಲಕ್ಕೆ ಅಷ್ಟು ನೋಡ್ಕೊಂಡಿಲ್ಲ ಅಂತ ಹೇಳಿ. ನಾನು ಹೇಳ್ತಾ ಇದ್ದೀನಲ್ಲ, ಅದು ಎಲ್ಲರಿಗೆ ನಡೆಯುತ್ತೆ. ಈ ಥರ ಹೇಳಿದ್ರೆ ಅವರು ವಿಶ್ವಾಸ ಮಾಡೋದಿಲ್ಲ. ಅವ್ರಿಗೆ ಒಂದು ಎಕ್ಸಾಂಪಲ್ ತೋರಿಸಿದರೆ ಅರ್ಥವಾಗತ್ತೆ. ಒಂದು ಸಾರಿ ಅವ್ರೇನು ಹೇಳಿದಾರೋ ಕೇಳೋಣ.
ಉಪನ್ಯಾಸದ ಕುರಿತು, ಇತಿಹಾಸದ ಕುರಿತು ಬರಿತಾ ಇರ್ತೇನೆ. ಆಗ ನನ್ನ ಸಂದರ್ಭದಲ್ಲಿ ಮನಸ್ಸು ಆಗ ನನ್ನ ಸಂದರ್ಭದಲ್ಲಿ ಮನಸ್ಸಿನೊಳಗೆ ಸ- ಆಗ ನನ್ನ ಸಂದರ್ಭದಲ್ಲಿ ಮನಸ್ಸಿನೊಳಗೆ ಸ-
ಕೇಳಿದಿರಲ್ಲ, ಇದು ಬಹಳ ಸಣ್ಣ ವಿಷಯ, ಎಲ್ಲರಿಗೂ ನಡೆಯುವಂಥದ್ದೇ. ಆ ವಿಡಿಯೋ ಮಾಡೋ ಕಾಲಕ್ಕೆ ನನ್ನ ಹಳೆ ವಿಡಿಯೋ ಎಷ್ಟು ದಿನ ಆಗಿತ್ತು ಅಂತ ನೋಡಿದೆ, ಇಪ್ಪತ್ತೆಂಟು ದಿನ ಆಗಿತ್ತು. ಅದಕ್ಕೆ ಹೆಚ್ಚು ಕಡಿಮೆ ಒಂದು ತಿಂಗಳು ಅಂತ ಹೇಳೋದು ನನ್ನ ಉದ್ದೇಶ ಇತ್ತು. ಆ ಸಣ್ಣ ಸಣ್ಣ ವಿಷಯಗಳನ್ನು ತಗೊಂಡು ಉತ್ತರಾದಿಯರ ಅರ್ಥಹೀನ ಮಾತುಗಳು ಅಂತ ಯಾಕೆ ಈ ಥರ ಮಾಡ್ತಿದ್ರಿ ನಾಗೇಂದ್ರಾಚಾರ್ಯರೇ? ಈ ಸಣ್ಣ ಸಣ್ಣ ತಪ್ಪುಗಳೇನಿದೆ, ಇದೊಂದು ವೈಟ್ ಬಾಲ್ ಥರ, ಇದನ್ನ ಬಿಟ್ಟು ಬಿಡೋದೇ ಶ್ರೇಯಸ್ಕರ. ಈ ವೈಟ್ ಬಾಲ್ನ ಆಡ್ಲಿಕ್ಕೆ ಹೋದರೆ ಏನಾಗತ್ತೋ ನೀವೇ ನೋಡಿ. ಅದೇ ಅಲ್ಲ, ಅವರು ಮಾಡಿದ ಇನ್ನೊಂದು ವಿಡಿಯೋದಲ್ಲಿ ಹನುಮಂತ ದೇವರ ಬಗ್ಗೆ ಮಾತಾಡುತ್ತಾ ರಾಮಾಯಣದಲ್ಲಿ ಒಂದು ಸಂದರ್ಭದಲ್ಲಿ ಹೇಳುವ ಶ್ಲೋಕವನ್ನು ಮತ್ತೊಂದು ಸಂದರ್ಭದಲ್ಲಿ ಹೇಳಿದ್ದಾರೆ. ಇದು ಕೂಡ ಸಣ್ಣ ವಿಷಯನೇ. ಅದು ನಾನು ನೋಡಿದ್ದೆ, ಆದರೂ ನನ್ನ ವಿಡಿಯೋದಲ್ಲಿ ಪ್ರಸ್ತಾಪನ ಮಾಡಿಲ್ಲ. ಯಾಕೆ ಅಂದರೆ ಇವು ಬಹಳ ಸೂಕ್ಷ್ಮವಾದ ತಪ್ಪುಗಳು ಎಲ್ಲರ ಕಡೆಯಿಂದನೂ ನಡೆಯುತ್ತೆ. ಅದನ್ನು ಪ್ರತ್ಯೇಕವಾಗಿ ತೋರಿಸೋ ಅಗತ್ಯ ಇಲ್ಲ. ಆ ಕಾರಣದಿಂದನೇ ನಾನು ತೋರಿಸಿಲ್ಲ. ಆದರೂ ಇವರು ಸಣ್ಣ ಸಣ್ಣ ವಿಷಯಗಳನ್ನು ಹಿಡ್ಕೊಂಡು ಉತ್ತರಾದೀಯರ ಅಸಂಬದ್ಧ ಮಾತುಗಳು ಅಂತ ಹೇಳೋದು ಎಷ್ಟು ಸರಿ, ನೀವೇ ಆಲೋಚನೆ ಮಾಡಿ.
ನಿಮಗೂ ಪ್ರಶ್ನೆ ಬರಬಹುದು, ನಾಗೇಂದ್ರ ಆಚಾರ್ಯರು ಕೆಲವರಿಗೆ ಕೊಟ್ಟ ಉತ್ತರದ ಸ್ಕ್ರೀನ್ಶಾಟ್ ತೆಗೆದು ಅವರಿಗೆ ಹಿಪೋಕ್ರಸಿ ಅದಂತ ಹಾಕಿದ್ದೀರಲ್ಲ ಅಂತ ಹೇಳಿ. ನಾನು ಅಲ್ಲಿ ಮಾಡಿದ್ದು ಏನು ಅಂದರೆ, ರಾಜರ ದ್ವೇಷ ಇದೆ ಅಂತ ಹೇಳೋದನ್ನ ಪ್ರಶ್ನೆ ಮಾಡಿದ್ದೆ. ಇನ್ನೊಬ್ಬ ಯೂಸರ್ ಹೇಳಿದ್ದು ನೀವು ನಿಂದೆ ಮಾಡ್ತಿದ್ದೀರಿ ಅಂತ ಅಂದಿದ್ದರು, ಅದನ್ನು ಪ್ರಶ್ನೆ ಮಾಡಿದ್ದೀನಿ ಅಷ್ಟೇ. ಆಲಿ ಅವರು ಹೇಳುವಾಗ ಹಿಂದೆ ಮುಂದೆ ಆಗಿದ ವಾಕ್ಯಗಳು ಅಥವಾ ರಾಮಾಯಣದ ಪ್ರಸಂಗ ಇಷ್ಟ ಮುಂಚೆ ಹೇಳಿದಾಗೆ ಒಂದು ಕಡೆ ಉಲ್ಲೇಖ ಮಾಡಬೇಕಾಗಿದ್ದನ್ನು ಮತ್ತೊಂದು ಕಡೆ ಉಲ್ಲೇಖ ಮಾಡಿದ್ದಾರೆ ಅನ್ನುವ ವಿಷಯಗಳನ್ನು ನಾನು ಎತ್ತಿ ತೋರಿಸಿಲ್ಲ.
ಜೊತೆಗೆ ನಾಗೇಂದ್ರ ಆಚಾರ್ಯರು ಮತ್ತಷ್ಟು ಅಂಶಗಳನ್ನು ಪ್ರಸ್ತಾವನೆ ಮಾಡಿದ್ದಾರೆ. ಅವು ಯಾವುದೂ ಹೊಸ ಅಂಶವಲ್ಲ. ಇಷ್ಟಕ್ಕೆ ಮುಂಚೆ ಅವರು ಈ ವಿಷಯಗಳನ್ನು ಉಲ್ಲೇಖ ಮಾಡಿದ್ದಾರೆ. ಅದಕ್ಕೆ ಮದಭಾವಿ ಆಚಾರ್ಯರು ಉತ್ತರವನ್ನೂ ಕೊಟ್ಟಿದ್ದ ಆಗಿದೆ. ಆ ವಿಡಿಯೋಗಳು ಯಾವುದು, ಯಾವ ಸಮಯಕ್ಕೆ ಮದಭಾವಿ ಆಚಾರ್ಯರು ಉತ್ತರ ಶುರು ಆಗತ್ತೆ ಅನ್ನುವುದು ನಾನು ಇಲ್ಲಿ ಸ್ಕ್ರೀನ್ಶಾಟ್ ಮೂಲಕ ನಿಮಗೆ ಕೊಡ್ತಾ ಇದ್ದೀನಿ. ಅದನ್ನು ಮತ್ತೆ ಒಂದ್ಸಾರಿ ನೋಡ್ಕೋಬಹುದು. ನಾಗೇಂದ್ರಾಚಾರ್ಯರಿಗೆ ಈ ವಿಷಯ ಗೊತ್ತು, ಆದರೂ ಎಲ್ಲರ ಗಮನಕ್ಕೆ ತರಲಿ ಅಂತ ಹೇಳಿ ಮತ್ತೆ ಆ ವಿಷಯವನ್ನು ವಿಸ್ತಾರ ಮಾಡದೆ ಆ ಸ್ಕ್ರೀನ್ಶಾಟು, ಆ ಟೈಮ್ ಸ್ಟ್ಯಾಂಪ್ ಮಾತ್ರ ನಾನಿಲ್ಲಿ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಬೇರೆ ಬೇರೆ ಅಂಶಗಳನ್ನು ಸೇರಿಸಬೇಕಂತ ಅಂದುಕೊಂಡಿದ್ದೆ, ಆದರೆ ಇದು ಒಂದು ನೆವರ್ ಎಂಡಿಂಗ್ ಲೂಪ್ ಥರ ಹೋಗ್ತಾ ಇದೆ. ನಾವು ಹೇಳಿದ ಯಾವುದೋ ಒಂದು ವಿಷಯದಲ್ಲಿ ಅವರು ಒಂದು ವಿಡಿಯೋ ಮಾಡ್ತಾರೆ, ಅದರ ಮೇಲೆ ನಾವು ಒಂದು ವಿಡಿಯೋ ಮಾಡ್ತೀವಿ. ಇದರಿಂದ ಯಾವ ಉಪಯೋಗನೂ ಇಲ್ಲ. ನಮಗೆ ಮುಖ್ಯವಾಗಿ ಈವಾಗ ಹಿಂದೂ ಸಮಾಜಕ್ಕೆ ಅನೇಕ ಸಮಸ್ಯೆಗಳು ಇದೆ ದೇಶದಲ್ಲಿ. ನಾಗೇಂದ್ರಾಚಾರ್ಯರಲ್ಲಿ ಪ್ರಾಮಾಣಿಕವಾಗಿ ಒಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನಿಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಆ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ನಿಮಗೆ ಏನೇನು ಸಾಧ್ಯವಾಗ್ತದೋ, ಜನಗಳಿಗೆ ಯಾವ ಥರ ನೀವು ಜಾಗೃತಿ ಕೊಡಲಿಕ್ಕೆ ಆಗ್ತದೋ ಆ ಥರ ವಿನಿಯೋಗಿಸಬೇಕಂತೇಳಿ ನಾನು ಕೋರ್ಕೊಂತಾ ಇದ್ದೇನೆ. ಉತ್ತರ ಭಾರತ ದೇಶ, ದಕ್ಷಿಣ ಭಾರತ ದೇಶ ಮಧ್ಯ ವಿಭೇದಗಳು ಹೆಚ್ಚು ಮಾಡಲಿಕ್ಕೆ, ಆದಮೇಲೆ ದಕ್ಷಿಣ ಭಾರತ ದೇಶದಲ್ಲಿ ಪ್ರತಿ ರಾಷ್ಟ್ರದಲ್ಲಿ ಒಂದೊಂದು ಸಮಸ್ಯೆ ಇದೆ. ನಮಗೆ ಗೊತ್ತಿದಂತೆ ಆಂಧ್ರ ಪ್ರದೇಶ್ ಮತಾಂತರ ವಿಪರೀತವಾಗಿ ನಡೀತಾ ಇದೆ. ತೆಲಂಗಾಣದಲ್ಲಿ ಮಾರ್ವಾಡಿ ಗೋಬ್ಯಾಕ್ ಅಂಥೇಳಿ ಗದ್ದಲ ಶುರು ಮಾಡಿದ್ದಾರೆ. ಕರ್ನಾಟಕದಲ್ಲಂತೂ ಕನ್ನಡ ಭಾಷೆದ ಬಗ್ಗೆ ಜಗಳ ಆಡುವಂತೆ ಮಾಡ್ತಾ ಇದ್ದಾರೆ, ಜನಗಳ ಜನಗಳ ಮಧ್ಯೆ ವೈರುಧ್ಯ ಹುಟ್ಟುವಂತೆ ಮಾಡ್ತಾ ಇದ್ದಾರೆ. ತಮಿಳುನಾಡುದಲ್ಲಿ ಸನಾತನ ಧರ್ಮವನ್ನು ಹೇಗೆ ನಾಶ ಮಾಡಬೇಕಂತ ವಿಪರೀತವಾಗಿ ಪ್ರಯತ್ನಗಳು ನಡೀತಾ ಇದೆ. ಕೇರಳ ಅಂತೂ ಕೈಬಿಟ್ಟು ಹೋಗಿದಂತೆ ಅನಿಸ್ತಾ ಇದೆ. ಈ ಥರ ಸಂದರ್ಭ ಇರುವಾಗ ಬ್ರಾಹ್ಮಣರನ್ನು ಎಷ್ಟು ಬೇಗ ನಾಶ ಮಾಡಿದರೆ ಟ್ವೆಂಟಿ ಫಾರ್ಟಿ ಸೆವೆನ್ನಲ್ಲಿ ಈ ಹಿಂದೂ ರಾಷ್ಟ್ರ ಅವರ ಕೈವಶ ಆಗುವಂತೆ ಪ್ರಯತ್ನ ನಡೀತಾ ಇದೆ. ಈ ವಿಷಯ ಎಲ್ಲರಿಗೂ ಗೊತ್ತು. ಇಂಥ ಸಂದರ್ಭದಲ್ಲಿ ನಾವು ಜಗಳ ಆಡೋದು ಉಚಿತ ಅಲ್ಲ ಅಂತ ನನಗೆ ಅನಿಸ್ತಾ ಇದೆ. ಎಷ್ಟೋ ಜನ ಬ್ರಾಹ್ಮಣೇತರರು ತಮ್ಮ ವಿಡಿಯೋಗಳ ಮೂಲಕ ಹಿಂದೂ ಧರ್ಮದ ಮೇಲೆ ಬೇರೆಯವರು ಎತ್ತಿದ ಪ್ರಶ್ನೆಗಳಿಗೆ ಅಥವಾ ಅವರು ಮಾಡುವ ವಕ್ರ ಭಾಷೆಗಳಿಗೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಅದೇ ಅಲ್ಲದೆ ನೇರವಾಗಿ ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ಈ ಮೋಕ್ಷಧರ್ಮ ಅನ್ನುವ ಒಂದು ಟೀಮ್ ಅವರು ಘರ್ವಾಪಸಿ ಮಾಡ್ತಾ ಇದ್ದಾರೆ. ಹಿಂದೂ ಸಮಾಜಕ್ಕೆ ಏನೇನು ಮಾಡ್ಲಿಕ್ಕೆ ಆಗತ್ತೋ ಅವೆಲ್ಲ ಮಾಡ್ತಾ ಇದ್ದಾರೆ. ಅಂತ ಜನಗಳನ್ನೆಲ್ಲ ನೋಡಿ ನಾನು ನನ್ನ ಯೋಗ್ಯತಾನುಸಾರವಾಗಿ ಕೆಲವು ವಿಡಿಯೋಗಳನ್ನು ಮಾಡಬೇಕಂತ ಹೇಳಿ ನಿರ್ಣಯ ಮಾಡಿ ಈ ಚಾನಲನ್ನು ಇಟ್ಟಿದ್ದೆ.
ನಾನು ಶಾಸ್ತ್ರಾಧ್ಯಯನ ಮಾಡಿದವನಲ್ಲ, ಆದರೂ ನಿಮ್ಮಂಥ ಜ್ಞಾನಿಗಳ ಪಂಡಿತರ ಪ್ರವಚನಗಳನ್ನು ಕೇಳಿ ಅದರಲ್ಲಿ ನಾನು ಎಷ್ಟು ಅರ್ಥ ಮಾಡಿಕೊಂಡಿದ್ದೇನೋ ನನ್ನ ಯೋಗ್ಯತಾನುಸಾರವಾಗಿ ಸಾಮಾನ್ಯ ಜನಕ್ಕೆ ತಿಳಿಸಲಿಕ್ಕೆ ನನ್ನ ಪ್ರಯತ್ನ ಈ ಚಾನಲ್ ಮೂಲಕ ಇತ್ತು. ಅದು ನನ್ನಂಥವನು ಮಾಡೋಕ್ಕಿಂತ ಅಧ್ಯಯನ ಮಾಡಿ ಜ್ಞಾನ ಇದ್ದ ನೀವು ಮಾಡಿದರೆ ಅದು ಹೆಚ್ಚು ಪ್ರಭಾವಕಾರಿ ಇರುತ್ತೆ ಅಂತ ಹೇಳೋದರಲ್ಲಿ ಸಂದೇಹನೇ ಇಲ್ಲ. ಹಾಗಾಗಿ ಮತ್ತೊಮ್ಮೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ನಿಮ್ಮ ಶಕ್ತಿ ಸಾಮರ್ಥ್ಯಗಳು ಹಿಂದೂ ಸಮಾಜಕ್ಕೆ ಉಪಯೋಗ ಬೀಳುವಂತೆ ಆಗಲಿ ಅಂಥೇಳಿ ಮತ್ತೊಮ್ಮೆ ಜೆನ್ಯೂನ್ ಆಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಈ ವಿಷಯಗಳು ನಿಮಗೆ ತಿಳಿಯದು ಅಂತ ಅಲ್ಲ, ಆದರೂ ಒಂದು ಜೆಂಟಲ್ ರಿಮೈಂಡರ್ ಥರ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಮೀರಿ ನಾನು ವಿಡಿಯೋಗಳು ಇದೇ ಥರ ಮಾಡ್ತೀನಿ ಅಂತ ನೀವು ಅನ್ನುವುದೇ ಆದರೆ ಅದು ನಿಮ್ಮ ಇಷ್ಟ. ಆಮೇಲೆ ಏನು ಆಗತ್ತೋ ಅದೆಲ್ಲ ದೈವೇಚ್ಛ. ಮಧ್ವೇಶಾರ್ಪಣಮಸ್ತು.